IPL season ಹದಿನೆಂಟಕ್ಕಾಗಿ ನಡೆದ ಮೆಗಾ ಹರಾಜಿನಲ್ಲಿ RCB ಬಲಿಷ್ಠ ತಂಡವನ್ನು ಕಟ್ಟುವ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟಿದ್ದು, ಸೀಸನ್ ಹದಿನೆಂಟರಲ್ಲಿ RCB ಚೊಚ್ಚಲ ಕಪ್ ಗೆಲ್ಲುವ ನಿಟ್ಟಿನಲ್ಲಿ ತಂಡವನ್ನು ಕಟ್ಟಿದೆ. ಅದರಲ್ಲೂ ಇಂಗ್ಲೆಂಡ್ ತಂಡದ ಸ್ಫೋಟಕ ಬ್ಯಾಟ್ಸ್ಮನ್ Phil Salt ಅವರನ್ನು RCB ಹನ್ನೊಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ಮೊತ್ತಕ್ಕೆ ತಂಡಕ್ಕೆ ಕರೆತಂದಿದ್ದು, ಇದೀಗ RCB Phil Salt ಅವರನ್ನು ಖರೀದಿ ಮಾಡೋದಕ್ಕೆ ಮಾಡಿದ್ದ ಸ್ಟ್ರಾಟಜಿ ಹೇಗಿತ್ತು ಅನ್ನೋದರ ವಿಡಿಯೋವನ್ನು RCB ಇದೀಗ ಹಂಚಿಕೊಂಡಿದೆ. ಇಪ್ಪತ್ತೆಂಟು ವರ್ಷದ ಇಂಗ್ಲೆಂಡ್ನ ಈ ಸ್ಫೋಟಕ ಬ್ಯಾಟ್ಸ್ಮನ್ ಹೊಡಿ ಬಡಿ ಆಟಕ್ಕೆ ಹೆಸರುವಾಸಿಯಾಗಿದ್ದು, ಸದ್ಯ ಇಂಗ್ಲೆಂಡ್ ಪರ ಮೂವತ್ತ ಎಂಟು ಟಿ ಟ್ವೆಂಟಿ ಪಂದ್ಯಗಳನ್ನು ಆಡಿದ್ದಾರೆ. ನೂರ ಅರವತ್ತ ಐದರ ಸ್ಟ್ರೈಕ್ ರೇಟ್ನಲ್ಲಿ ಸಾವಿರದ ನೂರ ಆರು ರನ್ಗಳನ್ನು ಬಾರಿಸಿದ್ದು, ಅದರಲ್ಲೂ ತಾವು ಆಡಿರೋ ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಶೇಕಡ ಇಪ್ಪತ್ತ ಎಂಟರಷ್ಟು ಒಂದೇ ಓವರ್ನಲ್ಲಿ ಆರರಿಂದ ಎಂಟು ರನ್ಗಳನ್ನು ಗಳಿಸಿದ್ರೆ, ಶೇಕಡ ಮೂವತ್ತರಷ್ಟು ವೇಳೆ ಒಂದು ಓವರ್ನಲ್ಲಿ ಹನ್ನೆರಡರಿಂದ ಹದಿನೈದು ರನ್ ಕಲೆ ಹಾಕುತ್ತಾರೆ. ಇನ್ನು ಎಂಟು ಓವರ್ಗಳ ಸರಾಸರಿಯಲ್ಲಿ ಒಂದು ಓವರ್ನಲ್ಲಿ ಹದಿನಾರು ರನ್ಕ್ಕೂ ಹೆಚ್ಚು ರನ್ ಗಳಿಸಿದ್ರೆ, ಇನ್ನು ಆವರೇಜ್ ಎರಡು ಓವರ್ಗೆ ಒಮ್ಮೆ ಹನ್ನೆರಡು ರನ್ ಬಾರಿಸುವ ಸಾಮರ್ಥ್ಯವನ್ನು ಈ ಆಟಗಾರ ಹೊಂದಿದ್ದಾನೆ. ಹೀಗಾಗಿ ಇವರ ಟ್ರ್ಯಾಕ್ ರೆಕಾರ್ಡ್ ನೋಡಿ RCB ಕೂಡ ಬೆಚ್ಚಿ ಬಿದ್ದಿತ್ತು. ಹೀಗಾಗಿ ಹರಾಜಿನಲ್ಲಿ ಪ್ಲಾನ್ ಪ್ರಕಾರ ಖರೀದಿ ಮಾಡಿದ್ದು, RCB ತಂಡದ ಓಪನಿಂಗ್ ಸ್ಲಾಟ್ಗೆ ಬೇಕು ಅನ್ನೋ ಕಾರಣಕ್ಕೆ RCB ಖರೀದಿ ಮಾಡಿದೆ. ಸದ್ಯ RCB ಬಿಡುಗಡೆ ಮಾಡಿರೋ ವಿಡಿಯೋದಲ್ಲಿ ಪ್ಲಾನಿಂಗ್ ರಿವೀಲ್ ಮಾಡಿದ್ದು, ಸದ್ಯ ಈ ಸಲ Phil Salt RCB ಪರ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ನೀಡಲಿದ್ದಾರೆ ಅನ್ನೋದು ಪ್ರತಿಯೊಬ್ಬರ ಆಶಯ. ಇನ್ನು ಟಿ ಟ್ವೆಂಟಿ ಮಾದರಿಯಲ್ಲಿ ಹೊಡಿ ಬಡಿ ದಾಂಡಿಗನಾಗಿರೋ Phil Salt ಇಂಗ್ಲೆಂಡ್ ಪರ ಏಕದಿನ ಕ್ರಿಕೆಟ್ನಲ್ಲಿ ಮೂರು ಶತಕ, ನಾಲ್ಕು ಅರ್ಧಶತಕ ಸಿಡಿಸಿದ್ದು, ಇನ್ನು IPL ನಲ್ಲಿ ಇದುವರೆಗೂ ಇಪ್ಪತ್ತ ಒಂದು ಪಂದ್ಯಗಳನ್ನು ಆಡಿದ್ದು ಆರ್ನೂರ ಐವತ್ತ ಮೂರು ರನ್ಗಳನ್ನು ಕಲೆ ಹಾಕಿರೋ ಸಾಲ್ಟ್ ಆರು ಅರ್ಧಶತಕಗಳನ್ನು ಸಹ ದಾಖಲಿಸಿದ್ದಾರೆ. ಇನ್ನು ಕೇವಲ ಬ್ಯಾಟಿಂಗ್ ಮಾತ್ರವಲ್ಲದೆ ವಿಕೆಟ್ ಹಿಂದೆಯೂ ಕೂಡ ಕೀಪಿಂಗ್ ನಲ್ಲಿ ವಿಕೆಟ್ ತಂದುಕೊಡುವ ಆಟಗಾರನಾಗಿದ್ದು, ಈ ಬಾರಿ ಸಾಲ್ಟ್ RCBಗೆ ಬೆಸ್ಟ್ ಪಿಕ್ ಅಂತಾನೆ ಹೇಳಬಹುದು. ಹಾಗಾದ್ರೆ ನಿಮ್ಮ ಪ್ರಕಾರ RCB ಈ ಬಾರಿ ಹರಾಜಿನಲ್ಲಿ ಹನ್ನೊಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ಮೊತ್ತಕ್ಕೆ ಖರೀದಿ ಮಾಡಿರೋ ಸಾಲ್ಟ್ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.